ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮಾತೃಭಾಷೆ ಪ್ರಬಂಧ, ಮಾತೃಭಾಷೆ ಪ್ರಬಂಧದ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮಾತೃಭಾಷೆ ಪ್ರಬಂಧ ಪೀಠಿಕೆ. ಮಾತೃಭಾಷೆಯ ಉದ್ದೇಶವನ್ನು ಸಾಮಾನ್ಯವಾಗಿ ನಿಮ್ಮ ಮೊದಲ ಭಾಷೆ ಅಥವಾ ಸ್ಥಳೀಯ ಭಾಷೆ ಎಂದು ಕರೆಯಬಹುದು. ಅದು ನೀವು ಹೆಚ್ಚು ಮಾತನಾಡುವ ಭಾಷೆ. ಆದಾಗ್ಯೂ ಮಾತೃಭಾಷೆ ಯಾವಾಗಲೂ ಮಗುವಿನ ಜೀವನದಲ್ಲಿ ಅತ್ಯಗತ್ಯ ಮತ್ತು ಪ್ರಭಾವಶಾಲಿ ಸಮಯದಲ್ಲಿ ಹುಟ್ಟಿದ ಹುಟ್ಟಿದಾಗಿನಿಂದ ಮಗುವಿನ ಭಾಷೆಯನ್ನು ಸೂಚಿಸುತ್ತದೆ. ವಿವರಣೆ: ಇಂದು ಅನೇಕರು ತಮ್ಮ ಮಾತೃಭಾಷೆಯನ್ನು ನಿರ್ಲಕ್ಷಿಸುತ್ತಾರೆ. ವಿಶೇಷವಾಗಿ ಅವರ ಮಾತೃಭಾಷೆ ಬಂಗಾಲಿ ಮತ್ತು ಹಿಂದಿ. ಮತ್ತೊಂದು ಭಾಷಾ ವೈಶಿಷ್ಟ್ಯವನ್ನು ಹೇಗೆ ಮಾತನಾಡಬೇಕೆಂದು ಅವರಿಗೆ ತಿಳಿಯಲಿಲ್ಲದಿದ್ದರೆ ಅವರು ತೊಂದರೆಗೆ ಸಿಲುಕುತ್ತಾರೆ. ಆ ಸಮಸ್ಯೆಯ ಕೇಂದ್ರ ಸ್ಥಳವೆಂದರೆ ಕೆಲಸದ ಸ್ಥಳ. ಅನೇಕ ಕಂಪನಿಗಳು ಇಂಗ್ಲಿಷ್ ತಿಳಿಯದಿದ್ದರೆ ಜನರನ್ನು ನೇಮಿಸಿಕೊಳ್ಳಲು ಬಯಸುವುದಿಲ್ಲ. ಮಾತೃಭಾಷೆಗೆ ಮಹತ್ವವಿಲ್ಲ. ಈ ವಿಷಯ ಅತ್ಯಂತ ಖಂಡನೀಯ. ಮಾತೃಭಾಷೆ ಸಮಾನ ಮಹತ್ವ ನೀಡಬೇಕು. ಮಾತೃಭಾಷೆಗೆ ಸಮಾನ ಮಹತ್ವ ನೀಡಬೇಕು. ಅನೇಕ ಕಂಪ್ನಿಗಳು ಇಂಗ್ಲೀಷ್ ತಿಳಿದಿದ್ದರೆ ಜನರನ್ನು ನೇಮಿಸಿಕೊಳ್ಳಲು ಬಯಸುವುದಿಲ್ಲ. ಮಾತೃಭಾಷೆಗೆ ಮಹತ್ವ ಇಲ್ಲದಂತೆ ಮಾಡಿಬಿಡುತ್ತಾರೆ. ಈ ವಿಶೇಷ ಅತ್ಯಂತ ಖಂಡನೀಯ ಆಗಿದೆ. ಮಾತೃಭಾಷೆ ಸಮಾನ ಮಾತೃಭಾಷೆಗೂ ಸಮಾನ ಮಹತ್ವ ನೀಡಬೇಕು. ಉಪಸಂಹಾರ: ನಮ್ಮ ಮಾತೃಭಾಷೆ ನಮ್ಮ ಜನ್ಮ ಭಾಷೆ. ನಮ್ಮ ಮಾತೃಭಾಷೆ ನಮ್ಮ ಜನ್ಮ ಭಾಷೆ. ನಾವು ಹುಟ್ಟಿನಿಂದಲೇ ಮಾತನಾಡುವ ಕಲಿಯುವ ಮೊದಲ ಭಾಷೆ. ಹುಟ್ಟಿನಿಂದಲೇ ಮಾತನಾಡುವ ಕಲಿಯುವ ಮೊದಲ ಭಾಷೆ ನಮ್ಮ ಮಾತೃಭಾಷೆ. ನಮ್ಮ ತಾಯಿ ಮತ್ತು ಕುಟುಂಬದವರೆಲ್ಲರೂ ಒಂದೇ ಭಾಷೆ ಮಾತನಾಡುತ್ತಾರೆ. ಎಲ್ಲರೂ ಮಾತೃಭಾಷೆ ಬಂಗಾಲಿ ಮತ್ತು ಮತ್ತೆ ಯಾರೋ ಹಿಂದಿ ಅಲ್ಲದೆ ಇಂಗ್ಲೀಷ್ ಸೇರಿದಂತೆ ಹೆಚ್ಚಿನ ಭಾಷೆಗಳಿವೆ. ಧರ್ಮದ ಪ್ರಕಾರ ಮಾತೃಭಾಷೆ ಬೇರೆ ಬೇರೆ. ನಮ್ಮ ಮಾತೃಭಾಷೆಯನ್ನು ಗೌರವಿಸಬೇಕು. ಅಷ್ಟೇ ಅಲ್ಲ, ಇತರರ ಮಾತೃಭಾಷೆಯನ್ನು ಭಾಷಾ ಭಾಷೆಯನ್ನು ಸಮಾನವಾಗಿ ಗೌರವಿಸಬೇಕು. ನಿಮಗೂ ಕೂಡ ಈ ಒಂದು ಮಾತೃಭಾಷೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.